ಎಲ್ಲರಿಗೆ ನಮಸ್ಕಾರ, welcome to Sahana vlogs. ಇವತ್ತು ಮನೆಯಲ್ಲಿ ತುಂಬ ಸಿಂಪಲ್ ಆಗಿರೋ ಹಾಗೂ ಅಷ್ಟೇ ಟೇಸ್ಟಿ ಇರೋ evening charts recipe, ಅಂದರೆ ಕಡಲೆಬೇಳೆ ಮಸಾಲ ವಡೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸಖತ್ ಟೇಸ್ಟಿ ಇರುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್ಲು. ಮೊದಲೇದಾಗಿ ನಮ್ಮ ಚಾನಲ್ ಏನಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಮೊದಲೇದಾಗಿ ಕಡಲೆಬೇಳೆ ವಡಾನ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿನ ಜಾರ್ನ ತೊಗೊಂಡು ಅದಕ್ಕೆ ಚಕ್ಕೆ, ಲವಂಗ, ಸ್ವಲ್ಪ ಹಸಿ ಶುಂಠಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರ ಎಷ್ಟು ಬೇಕಲ್ವ ಅಷ್ಟು ನೋಡಿ ಹಾಕೊಳ್ಳಿ. ನನಗೆ ಇಲ್ಲಿ ಸ್ವಲ್ಪ ಬೇಕನ್ಸುತ್ತೆ, ಹಾಗಾಗಿ 4 ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಜಾಸ್ತಿ ಕೂಡ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊತಾ ಇದ್ದೀನಿ. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕದೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ಯಾವುದೇ ರೀತಿ ನೀರನ್ನ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನೀರನ್ನ ಹಾಕ್ಕೊಂಡ್ಬಿಟ್ರೆ ಪೇಸ್ಟ್ ಆಗಿಬಿಡ್ತೈತಿ, ಹಾಗಾಗಿ ನೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ. ಇವಾಗ ಒಂದು 4ರಿಂದ 5 ಅವರ್ ನೆನೆಸಿರೋ ಕಡಲೆಬೇಳೆ ನೆನೆಸ್ಕೊಂಡಿದ್ನಿ, ಅದನ್ನು ಕೂಡ ಹಾಕೋತಾ ಇದ್ನಿ. ಒಂದು ಅಂದರೆ ಸಾಯಂಕಾಲ ಮಾಡ್ಕೋತೇವಲ್ವ ಚಾಟ್ಸ್, ಹಾಗಾಗಿ ಮುಂಚೆ ಕಡಲೆಬೇಳೆನ ನೆನೆ ಇಟ್ಟರೆ ಅದು ಸಾಯಂಕಾಲ ಅನ್ನೋಷ್ಟು ರೆಡಿ ಆಗುತ್ತೆ. ಇವಾಗ ಒಂದು 4ರಿಂದ 5 ಅವರ್ ನೆನೆಸಿದ್ದೆ ಕಡಲೆಬೇಳೆನ, ಅದನ್ನು ಕೂಡ ಹಾಕೋತಾ ಇದ್ನಿ. ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕೊಳ್ಳಾರೆ ತರಿ ತರಿಯಾಗಿ ರುಬ್ಕೋಬೇಕು. ನೀರು ಹಾಕೊಂಡ್ಬಿಟ್ರೆ ಪೇಸ್ಟ್ ಆಗ್ಬಿಡ್ತೈತಿ, ಹಾಗಾಗಿ ಇದನ್ನ ಆದಷ್ಟು ನೀರನ್ನ ಹಾಕೊಳ್ಳಾರೆ ಹಾಗೆ ಪೇಸ್ಟ್ನ ಮಾಡ್ಕೊಳ್ಳಿ. ಕಡಲೆಬೇಳೆ ನೀರು ಇರ್ತೈತಿ, ಹಾಗಾಗಿ ನೀರು ಹಾಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಪಾತ್ರೆಗೆ ಹಾಕೋತಾ ಇದ್ನಿ. ಪಾತ್ರೆಗೆ ಹಾಕೊಂಡಿದ್ದ ನಂತರ ಒಂದು ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ನಿ. ಈರುಳ್ಳಿ ಎಷ್ಟು ಹಾಕೋತೀರಲ್ವ ಅಷ್ಟು ಒಂದು ಒಳ್ಳೆ ಟೇಸ್ಟ್ ಇರ್ತೈತಿ, ಆದಷ್ಟು ಜಾಸ್ತಿನೇ ಹಾಕೊಳ್ಳಿ. ಆವಾಗೆ ಹಸಿಮೆಣ್ಸಿನ್ಕಾಯಿನ ಹಾಕೊಂಡಿದ್ವಿ, ಆದರೆ ನನಗೆ ಖಾರ ಕಮ್ಮಿ ಅನಿಸಿತು, ಹಾಗಾಗಿ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಬೇಕಿದ್ರೆ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಂತ ಏನು ಹೇಳ್ತೀವಲ್ವ ಅದನ್ನು ಕೂಡ ಹಾಕೋಬೋದು. ಬಟ್ ನಾ ಇಲ್ಲಿ ಸಿಕ್ಕಿದ್ದಿಲ್ಲ, ಹಾಗಾಗಿ ಹಾಕೊಂಡಿಲ್ಲ. ನೀವು ಇತ್ತಂದರೆ ಹಾಕೊಳ್ಳಿ. ಇದು ಚೆನ್ನಾಗಿ ಕಲಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದಾದ ನಂತರ ಇದನ್ನೇನು ರೆಸ್ಟ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಅಂದರೆ ಕಡಲೆಬೇಳೆ ನೆನೆಸಿರ್ತೇವಲ್ವ, ಇದನ್ನ ಹಾಗೆ ಕಲಿಸ್ಕೊಂಡು ಹಾಗೆ ಕೂಡ ಮಾಡ್ಕೊಂಬಿಡ್ಬೋದು. ಇವಾಗ ಇದನ್ನ ತೂತು ವಡೆ ಶೇಪಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಕೈಯಿಂದ ತಟ್ಟಿ ಕೂಡ ಮಾಡ್ಕೋಬೋದು. ನಾ ಇಲ್ಲಿ ಕೈಯಿಂದನೇ ತಟ್ಟಿ ಮಾಡ್ಕೋತಾ ಇದ್ದೀನಿ. ಇದನ್ನ ಕೆಲವರು ಬಾಳೆ ಎಲೆಯಲ್ಲಿ ಕೂಡ ತಟ್ಟಿ ಮಾಡ್ಕೋತಾರೆ, ಕೆಲವರು ಪೇಪರಲ್ಲಿ ಕೂಡ ತಟ್ಟಿ ಮಾಡ್ಕೋತಾರೆ. ಆದರೆ ನಾ ಇಲ್ಲಿ ಕೈಯಿಂದನೇ ತಟ್ಟಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೆನೆಸಿರೋ ಕಡಲೆಬೇಳೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ನೆ, ಆ ಥರ ಇದ್ರ ಮೇಲೆ ಹಾಕೋಬೇಕು. ಅಂದರೆ ತಿನ್ನುವಾಗ ಬಾಯಲ್ಲಿ ಕ್ರಿಸ್ಪಿಯಾಗಿ ಸಿಗುತ್ತಾ, ಟೇಸ್ಟ್ ಚೆನ್ನಾಗಿರುತ್ತಾ ಅಂತ ಹಾಕೊಂಡು ನೀವು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ನಮಗೆ ಬೇಡಪ್ಪ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ಇದನ್ನ ಒಂದೊಂದಾಗಿ ಎಣ್ಣೆಗೆ ಹಾಕೋತಾ ಇದ್ದೀನಿ. ಕೆಲವು ಸ್ನ್ಯಾಕ್ಸ್ ರೆಸಿಪಿನ ಮನೇಲಿ ಮಾಡ್ಕೊಂಡ್ರೆ ತಿಂದ್ರೇ ಚೆಂದ. ಅದರಲ್ಲಿ ಕಡಲೆಬೇಳೆ ವಡ ಕೂಡ ಒಂದು. ಇದು ಆಲ್ಮೋಸ್ಟ್ ಆಲ್ ಹೊರಗಡೆ ಸಿಗಂಗಿಲ್ಲ, ಸಿಕ್ಕರೂ ಕೂಡ ಈ ಮನೇಲಿ ಮಾಡ್ಕೋತೀವಲ್ವ ಟೇಸ್ಟು, ಆ ಟೇಸ್ಟ್ ಮಾತ್ರ ಹೊರಗಡೆ ಸಿಗೋಂಗಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಒಂದು ಸೈಡ್ ಬೆಂದಿದೆ, ಇವಾಗ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಯಾವುದೇ ರೀತಿ ಸೋಡಾ ಅಥವಾ ಏನು ಹಾಕೊಳ್ಳಾರೆ ಹಾಗೆ ಕ್ರಿಸ್ಪಿನೆಸ್ಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿರಲ್ವ. ಎಷ್ಟು ಸಿಂಪಲ್ಲಾಗಿರೋ ಹಾಗೂ ಅಷ್ಟೇ ಟೇಸ್ಟಿಯಾಗಿರೋ ಕಡಲೆಬೇಳೆ ಮಸಾಲ ವಡೆನ ಯಾವ ರೀತಿ ಮಾಡೋದು ಅಂತ. ಇವಾಗ ಇದನ್ನ ಸರ್ವ್ ಕೂಡ ಮಾಡ್ಕೋತಾ ಇದ್ದೀನಿ. ಇದನ್ನ ಹಾಗೆ ಕೂಡ ತಿನ್ಬೋದು, ಇಲ್ಲ ಇದು ಕಾಯಿ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಏನಾರ ಬೇರೆ ಇದು ಕಾಂಬಿನೇಷನ್ ಆಗುತ್ತಾ ಅನ್ನೋರು ಇದ್ದರೂ ಕೂಡ ಕಮೆಂಟ್ ಮಾಡಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿನೆಸ್ ಆಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.